Good elements of a speech ಏನಿರಬೇಕು? ಮೊದಲನೆಯದಾಗಿ ಬಹಳ ಮುಖ್ಯ, ಮಾತನಾಡಲಿಕ್ಕೆ ಹುಮ್ಮಸ್ಸಿರಬೇಕು, ಇಂಟ್ರೆಸ್ಟ್ ಇರಬೇಕು. ಎಕ್ಸ್ಟ್ರೋವರ್ಟ್ ಅಂದ್ರೇನು? ತನ್ನನ್ನು ನೆಗ್ಲೆಕ್ಟ್ ಮಾಡಿಕೊಂಡು ಬೇರೆಯವರಿಗೆ ಗಮನ ಕೊಡ್ತಾರೆ, ತಮ್ಮ ಜೀವನದಲ್ಲಿ ಸಕ್ಸಸ್ಸನ್ನು ಕಂಡುಕೊಳ್ಳಿಕ್ಕೆ. ಇಂಟ್ರೋವರ್ಟ್ ಅಂತಂದರೆ ತನ್ನನ್ನು ಬಿಟ್ಟು ಬೇರೆ ಯಾರನ್ನು ಮಾತಾಡಿಸೋದಿಲ್ಲ ಮತ್ತು ಅವರ ಜೀವನದಲ್ಲಿ ಬೇರೆಯವರ ಪಾತ್ರ ಇದೆ ಅಂತಲೂ ಅವರು ಅದನ್ನು ಗಮನಕ್ಕೆ ತಗೊಳ್ಳೋದಿಲ್ಲ. ಬಹಳ ಜನ ಸ್ಟೇಜಿಗೆ ಹೋಗಿ ಹೇಳ್ತಾರೆ, ನನ್ನ ಹೆಸರು ಡಾಕ್ಟರ್ bharath chandra, ಇವತ್ತು ನಾನು ಅಷ್ಟು ಪ್ರಿಪೇರ್ ಮಾಡ್ಕೊಂಡು ಬಂದಿಲ್ಲ ಮತ್ತು ನಾನು ಅಂತ ಹೇಳುವಂಥ ಭಾಷಣಕಾರ ಕೂಡ ಅಲ್ಲ, ನೀವೆಲ್ಲರೂ ನನ್ನನ್ನು ಕ್ಷಮಿಸುತ್ತೀರಿ ಅಂತ ನಂಬ್ತೀನಿ ಅಂತ ಸ್ಟಾರ್ಟ್ ಮಾಡ್ತಾರೆ.
ಆಮೇಲೆ ನಾನು ಹೇಳಿದ್ದೆಲ್ಲ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ, ನನಗೇನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಹೇಳ್ಬಿಟ್ಟಿದ್ದಾರೆ, ಗೊತ್ತಿಲ್ಲ, ಇವೆಲ್ಲ ಸ್ಟಾರ್ಟ್ ಮಾಡ್ತಾರೆ.
ಹಾಂ, ಹೌದು.
ನಾನು ಬಹಳ ದೊಡ್ಡ ದೊಡ್ಡ VIPಗಳನ್ನು ನೋಡಿದ್ದೇನೆ. ಅವ್ರಿಗೆ ಹೋಗಿ ಹೇಳ್ತೀನಿ, ಸರ್ ನಮ್ಮ ಫಂಕ್ಷನಿಗೆ ನೀವು ಚೀಫ್ ಗೆಸ್ಟಾಗಿ ಬರಬೇಕು. ಅವ್ರು ಹೇಳ್ತಾರೆ, ನಾನು ಚೀಫ್ ಗೆಸ್ಟಾಗಿ ಬರ್ತೇನೆ, ಆದರೆ ನನಗೆ ಮಾತಾಡ್ಲಿಕ್ಕೆ ಮಾತ್ರ ಹೇಳಬಾರ್ದು. ಯಾಕಂದರೆ ನೀವು ಮಾತಾಡಲಿಕ್ಕೆ ಹೇಳ್ತೇನೆ ಅಂತಂದರೆ ಈಗಲೇ ನಾನು ಬರಲ್ಲ ಅಂತ ಹೇಳ್ಬಿಡ್ತೀನಿ. Good elements of a speech ಏನಿರಬೇಕು? ಮೊದಲನೆಯದಾಗಿ ಬಹಳ ಮುಖ್ಯ, ಮಾತನಾಡಲಿಕ್ಕೆ ಹುಮ್ಮಸ್ಸಿರಬೇಕು, ಇಂಟ್ರೆಸ್ಟ್ ಇರಬೇಕು. ನಮಗೆ ಭಾಳ ಜನ ಬಂದು ಕೇಳ್ತಾರೆ, ಸರ್ ನಾನು ಯಾಕೆ ಮಾತಾಡಬೇಕು? ಇನ್ನೂ ಭಾಳ ಜನ ಬಂದು ನಮ್ಮ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮಲ್ಲಿ 300-400 ಜನ ಇರ್ತಾರೆ, 3 ದಿನ ಒಟ್ಟಿಗೆ ಇರ್ತಾರೆ, ಬೆಳಿಗ್ಗೆ 9ರಿಂದ ರಾತ್ರಿ 9ರವರೆಗೆ. ಮತ್ತು ನಾವೇನು ಮಾಡ್ತೇವೆ ಅಂತಂದರೆ ಎಲ್ಲರಿಗೂ ಹೇಳ್ತೇವೆ, ಪ್ರತಿಯೊಬ್ಬರ ಹೆಸರನ್ನು ನೆನ್ಪಿಟ್ಕೋಬೇಕು ಮತ್ತು ಹೆಸರನ್ನು ನೆನ್ಪಿಟ್ಕೊಳ್ಳಿಕ್ಕೆ ಅವರಿಗೆ ಫೋರ್ಸ್ ಮಾಡ್ತೇವೆ. ಆಗಾಗ ಬ್ರೇಕ್ ಕೊಟ್ಟು ಜನರನ್ನು ಪರಿಚಯ ಮಾಡ್ಕೊಂಬನ್ನಿ ಅಂತಲೇ ಹೇಳ್ತೀವಿ. ಅಂತಹ ಸಂದರ್ಭದಲ್ಲಿ ಕೆಲವರು ನನ್ನ ಹತ್ರ ಬರ್ತಾರೆ, ಸರ್ ಬೇರೆಯವರ ಹೆಸರನ್ನು ತಿಳ್ಕೊಂಡ್ರೆ ನನಗೇನು ಉಪಯೋಗ ಆಗುತ್ತೆ ಸರ್ ಅಂತ ಕೇಳ್ತಾರೆ. ಅಂದರೆ ತುಂಬ ಜನ ಇಂಟ್ರೋವರ್ಟ್ಗಳಿರ್ತಾರೆ. ಎಕ್ಸ್ಟ್ರೋವರ್ಟ್ ಅಂದ್ರೇನು? ತನ್ನನ್ನು ನೆಗ್ಲೆಕ್ಟ್ ಮಾಡಿಕೊಂಡು ಬೇರೆಯವರಿಗೆ ಗಮನ ಕೊಡ್ತಾರೆ, ತಮ್ಮ ಜೀವನದಲ್ಲಿ ಸಕ್ಸಸ್ಸನ್ನು ಕಂಡುಕೊಳ್ಳಿಕ್ಕೆ. ಇಂಟ್ರೋವರ್ಟ್ ಅಂತಂದರೆ ತನ್ನನ್ನು ಬಿಟ್ಟು ಬೇರೆ ಯಾರನ್ನು ಮಾತಾಡಿಸೋದಿಲ್ಲ ಮತ್ತು ಅವರ ಜೀವನದಲ್ಲಿ ಬೇರೆಯವರ ಪಾತ್ರ ಇದೆ ಅಂತಲೂ ಅವರು ಅದನ್ನು ಗಮನಕ್ಕೆ ತಗೊಳ್ಳೋದಿಲ್ಲ. ಹೀಗೇ ಬಹಳ ಜನ ನಾನು ಯಾಕೆ ಸ್ಟೇಜಿಗೆ ಹೋಗಬೇಕು, ನಾನು ಯಾಕೆ ಇತರರೊಡನೆ ಮಾತಾಡಬೇಕು ಅನ್ನುವಂಥ ಪ್ರಶ್ನೆ ಕೇಳ್ತಾರೆ. ಈಗ ಮೊದಲನೇದಾಗಿ ಹುರುಪು, ಹುಮ್ಮಸ್ಸು, ಉತ್ಸಾಹ ಇರಬೇಕು, ನಾನು ಜನರ ಹತ್ರ ಮಾತಾಡಬೇಕು ಅನ್ನುವಂಥದ್ದು. ಇದಕ್ಕೆ ನಾವು ಹೇಳೋದು ಬಹಳ ಒಂದು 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 ಡ್ಯಾಶಿಂಗ್ ಪರ್ಸ್ನಾಲಿಟಿ ಇರಬೇಕು. ಡೇಲ್ ಕಾರ್ನಿಗೆ ಅವ್ರು ಹೇಳ್ತಾರೆ, ಯಾವಾಗಲಾದರೂ ಯಾರಾದರೂ ನಿಮಗೆ ಮಾತನಾಡಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟರೆ ಅವಕಾಶವನ್ನು ತಗೊಳ್ಬೇಡಿ, ಗ್ರ್ಯಾಬ್ the opportunity ಅಂತಾರೆ. ಯಾಕಂತಂದರೆ ಯಾರು ಸ್ಟೇಜ್ನಲ್ಲಿ ಹೋಗಿ ಮಾತಾಡ್ತಾರೋ ಅವರು get into limelight. Limelight ಅಂದರೆ ಏನು? ದೊಡ್ಡ ಲೈಟು, ಅದರಲ್ಲಿ ನಾನು ಕಾಣಿಸ್ಕೊಳ್ಳೋದು. ಮತ್ತೊಂದು ವಿಚಾರ ಹೇಳ್ತೇನೆ, ಹಲವು ಬಾರಿ ಯಾವುದೋ ಸಭೆ ಸಮಾರಂಭಗಳಲ್ಲಿ ಅವ್ರು ಹೇಳ್ತಾರೆ, Gaurish Akki ನಿಮ್ಮ ಅಭಿಪ್ರಾಯವನ್ನು ಮಂಡನೆ ಮಾಡಿ ಅಂತ. ಏನಿಲ್ಲ ಏನಿಲ್ಲ ಅಂತ ಕೂತ್ಕೋತೀವಿ. ಯಾಕಂದರೆ 500 ಜನ ನಮ್ಮನ್ನು ನೋಡ್ತಾ ಇದ್ದಾರೆ ಮತ್ತು 500 ಜನ ನಾನು ಹೋಗಿ ಮಾತಾಡಿದ್ರೆ ಈ ವಿಚಾರವಾಗಿ ನನಗೇನು ಗೊತ್ತಿಲ್ಲ ಮತ್ತು ಜನ ನನ್ನನ್ನು ದಡ್ಡ ಅಂತ ತಿಳ್ಕೊತಾರೆ ಮತ್ತು ನಾನು ಹೇಳಿದ ಕೆಲವು ವಾಕ್ಯಗಳನ್ನು ಅವರು ಡಿಸೆಕ್ಟ್ ಮಾಡಿ ನನ್ನನ್ನು ಹುರಿದು ತಿಂದುಬಿಡ್ತಾರೆ ಅನ್ನೋ ಭಯದಿಂದ ನೀವು ಅಲ್ಲೇ ಕೂತ್ಕೋತೀರ. ಆ ಸಮಯದಲ್ಲಿ ಇನ್ನೊಬ್ರು ಯಾರೋ ಎದ್ದು ನಿಂತು ಸ್ಟೇಜಿಗೆ ಹೋಗಿ ನಿಮಗೇನು ಗೊತ್ತು ಅದನ್ನೇ ಹೇಳ್ತಾರೆ. ಆವಾಗ ನೀವು ಕುಳಿತುಕೊಂಡು ಶಾಪ ಆಗ್ತೀರಿ. ಏನು ಅಂತಂದರೆ ನನಗೆ ಗೊತ್ತಿದ್ದದನ್ನು ಅವರು ಹೇಳಿದ್ರು, ಈಗ ಅವರಿಗೆ ಸನ್ಮಾನ ಮತ್ತು ಮಾಲೆ ಹಾಕ್ತಾ ಇದ್ದಾರೆ. ಇದು ಯಾವಾಗಲೂ ಆಗುವಂಥದ್ದು, ನಿಮಗೆಲ್ಲ ನನಗೂ ಆಗಿದೆ. ಅದರಿಂದಾಗಿ ಬಹಳ important grab the opportunity. Dale ಕಾರ್ನಿಗೆಯವರು ಇನ್ನೂ ಒಂದು ಸ್ಟೆಪ್ ಮುಂದಕ್ಕೆ ಹೋಗಿ ಹೇಳ್ತಾರೆ, ಮಾತನಾಡುವುದು ಹೇಗಿರಬೇಕು ಅಂತಂದರೆ, ಎಷ್ಟು ಇಂಟ್ರೆಸ್ಟ್ ಇರಬೇಕು ಅಂತಂದರೆ, ಒಂದು ಬುಲ್ಡಾಗಿದೆಯಲ್ಲ ಅದಕ್ಕೇನಾದರೂ ಬೆಕ್ಕನ್ನು ತೋರಿಸಿದ್ರೆ ಯಾವ ರೀತಿ ಅದು ಉತ್ಸಾಹದಿಂದ ಹುಮ್ಮಸ್ಸಿನಿಂದ ಓಡುತ್ತಲ್ಲ ಬೆಕ್ಕನ್ನು ಹಿಡಿಯೋಕ್ಕೆ, ಹಾಗೋಗ್ಬೇಕಂತ ಸ್ಟೇಜಿಗೆ. ನಾವು ನಮ್ಮ ಕಾರ್ಯಾಗಾರಗಳಲ್ಲಿ ಜನರಿಗೆ ಹೇಳ್ತೇವೆ, ನಿಮ್ಮ ಹೆಸರನ್ನು ಕರೆದಾಗ ನೀವು ಓಡ್ಕೊಂಬರಬೇಕು, ನಡ್ಕೊಂಬರೋದಲ್ಲ ಅಂತ. ಯಾಕಂದರೆ ನೀವು ಬೇರೆಯವರ ಸಮಯವನ್ನು ವೇಸ್ಟ್ ಮಾಡ್ತಾಯಿದ್ರಿ. ನಾವು ಬಹಳ ಸತಿ ನೋಡಿದ್ದೇವೆ, ಸಭೆಯಲ್ಲಿ ಸಮಾರಂಭದಲ್ಲಿ ಹೆಸರನ್ನು ಕರೆದ್ರೆ ಅವ್ರು ಯಾರೋ ಲಾಸ್ಟ್ ಸೀಟಲ್ಲಿ ಕೂತಿರ್ತಾರೆ. ಆ್ಯಕ್ಚುಲಿ ಮೊದಲನೇ ಸೀಟಲ್ಲಿ ಕೂರಿಸಿರ್ಬೇಕಾಗಿತ್ತು ಅವ್ರನ್ನ, ಅವರು ಲಾಸ್ಟ್ ಸೀಟಿಂದ ಮಿಸ್ ಇಂಡಿಯಾ ಬಂದಂಗೆ ಬರ್ತಾರೆ. ಅಲ್ಲಿಗೆ ಒಂದು ನಿಮಿಷ ಸಮಯ ವೇಸ್ಟು. ಆ ಒಂದು ನಿಮಿಷ ಸಮಯ ವೇಸ್ಟ್ ಆದಾಗ ಇಡೀ ಸಭೆ ನೀರಸ ಆಗೋಗ್ತದೆ. ಸಭೆಯಲ್ಲಿ ಸರಿಯಾದಂತಹ ಒಂದು ಸಮಾರಂಭದಲ್ಲಿ ಮಧ್ಯದಲ್ಲಿ ಯಾವ ಗ್ಯಾಪು ಇರಬಾರ್ದು. ಈಗ ನೀವು ಆ ಥರ ಸ್ಟೇಜ್ಗೆ ಹೋಗ್ತೀನಿ ಅಂದರೆ ಅದು ಕರೆಕ್ಟಾಗಿರೋದು. ಎರಡನೆಯದ್ದು, ಪ್ರಿಪೇರ್ ಮಾಡ್ಕೊಂಡು ಹೋಗಬೇಕು. ಪ್ರಿಪೇರ್, ಯಾವುದೇ ಭಾಷಣವನ್ನು ಮಾಡ್ತೇನೆ ಅಂತಂದರೂ ಪ್ರಿಪ್ರೇಷನ್ ಇಲ್ಲದೆ ಹೋಗಬಾರ್ದು. ಭಾಳ ಜನ ಸ್ಟೇಜಿಗೆ ಹೋಗಿ ಹೇಳ್ತಾರೆ, ನನ್ನ ಹೆಸರು ಡಾಕ್ಟರ್ bharath chandra, ಇವತ್ತು ನಾನು ಅಷ್ಟು ಪ್ರಿಪೇರ್ ಮಾಡ್ಕೊಂಡು ಬಂದಿಲ್ಲ ಮತ್ತು ನಾನು ಅಂತ ಹೇಳುವಂಥ ಭಾಷಣಕಾರ ಕೂಡ ಅಲ್ಲ, ನೀವೆಲ್ಲರೂ ನನ್ನನ್ನು ಕ್ಷಮಿಸುತ್ತೀರಿ ಅಂತ ನಂಬ್ತೀನಿ ಅಂತ ಸ್ಟಾರ್ಟ್ ಮಾಡ್ತಾರೆ.
ಆಮೇಲೆ ನಾನು ಹೇಳಿದ್ದೆಲ್ಲ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ, ನನಗೇನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಹೇಳ್ಬಿಟ್ಟಿದ್ದಾರೆ, ಗೊತ್ತಿಲ್ಲ, ಇವೆಲ್ಲ ಸ್ಟಾರ್ಟ್ ಮಾಡ್ತಾರೆ.
ಹಾಂ, ಹೌದು.
ಇವೆಲ್ಲ ದೊಡ್ಡ ತಪ್ಪುಗಳು. ಅಂದರೆ ಸ್ಟಾರ್ಟಿಂಗ್ ವಿತ್ ಅಪಾಲಜೀಸ್, ಅಂದರೆ ನಿಮಗೆ ಸ್ಟೇಜಿಗೆ ಹೋಗಿ ಮಾತಾಡಿ ಅಂತ ಮೊದಲೇ ಸಮಯವನ್ನು ನಿಗದಿ ಮಾಡಿ ಮತ್ತು ನಿಮಗೆ ಆಗಲೇ ನಿರ್ಧಾರವಾದಂಥ ಒಂದು ಮಾತು ನೀವು ಮಾಡ್ತೀರಿ ಅಂತ ಆದಮೇಲೆ ಅಲ್ಲಿ ನೀವು ರೆಡಿ ಮಾಡ್ಕೊಂಡು ಹೋಗದಿದ್ದರೆ ತಪ್ಪು ನಿಮ್ಮದಾಗ್ತದೆ, ಅಕ್ಷಮ ಅಪರಾಧ ಆಗೋಗ್ತದೆ. ಆಮೇಲೆ ಇನ್ನೂ ಒಂದು, ನೀವು ಪ್ರಿಪೇರ್ ಮಾಡ್ಕೊಂಡು ಹೋಗಿಲ್ಲ ಅಂತ ಎಲ್ಲರಿಗೂ ಅನೌನ್ಸ್ ಮಾಡಿದ್ರೆ ಜನರಿಗೆ ಆಗಲೇ ಗೊತ್ತಿದೆ, ಅದನ್ನು ಪುನಃ ನೀವು ಹೇಳ್ದಂಗಾಯಿತು. ನೀವು ಬಾಯಿ ತೆಗೆದ ತಕ್ಷಣ ಜನರಿಗೆ ಗೊತ್ತಾಗುತ್ತೆ ನೀವು ಇವತ್ತಿನ ಸಭೆಗೆ ತಯಾರಿ ನಡೆಸಿ ಬಂದಿದ್ದರು ಹಾಗೆ ಬಂದಿದ್ದಿರು ಅಂತ. ಆದ್ದರಿಂದ ಬಹಳ ಇಂಪಾರ್ಟೆಂಟ್, ಅಪಾಲಜಿ ಮಾಡಬಾರ್ದು, ಪ್ರಿಪೇರ್ ಮಾಡಬೇಕು. ಇಲ್ಲಿ ಪ್ರಿಪರೇಷನ್ ಅನ್ಬೇಕಾದ್ರೆ ಏನು ಅನ್ನುವ ಪ್ರಶ್ನೆ ಕೇಳ್ಬೋದು. ನಾನು ಇದೇ ವಿಚಾರವಾಗಿ ಕಳೆದ 42 ವರ್ಷಗಳಿಂದ ಕಾರ್ಯಾಗಾರಗಳನ್ನು ನಡೆಸ್ತಾ ಇರೋದ್ರಿಂದ ನಿಮಗೆ ಪ್ರಿಪರೇಷನ್ ಅಂದರೆ ಏನು ಅಂತ ಹೇಳ್ತಾ ಇದ್ದೀನಿ. ಉದಾಹರಣೆಗೆ ನಿಮಗೆ 10 ನಿಮಿಷದ ಸಮಯವನ್ನು ಕೊಟ್ಟಿದ್ದಾರೆ ಆಯೋಜಕರು, ಸಭೆಯ ಆಯೋಜಕರು.
ಈಗ ನೀವು ಒಂದು ಅಂದಾಜು 15 ನಿಮಿಷದ ಒಂದು ಭಾಷಣವನ್ನು ಬರೆಯಬೇಕು. ನಾನು ಬರೆಯಬೇಕು ಅಂತಂದರೆ ಗೌರೀಶ್ ಅಕ್ಕಿಯವರು ನನ್ನ ಹಿಂಗೆ ನೋಡ್ತಾರೆ. ಯಾಕಂದರೆ ಬಹುಶಃ ನಿಮಗೆ ಬಹಳ ಜನ ಹೇಳಿರ್ಬೋದು, ಯಾವುದೇ ಭಾಷಣವನ್ನು ಬರೆಯಬಾರದು, ಸ್ಪಾಂಟೇನಿಯಸ್ ಆಗಿ ಬರಬೇಕು. ಕರೆಕ್ಟಾಗಿ ಹೇಳಿದಿರಿ.
ಪಾಯಿಂಟ್ಗಳಷ್ಟೇ ಬರ್ಕೊಂಡು, that's what I do.
ಹೌದು, ನೀವು ಸರಿಯಾಗಿ ಹೇಳಿದ್ದೀರಿ. ಯಾಕಂತಂದರೆ ಈ ಪ್ರಿಪ್ರೇಷನಲ್ಲಿ ಎರಡು ವಾದ. ಒಂದು, ಎಲ್ಲವನ್ನು ಬರೆದು ಅದನ್ನು ಪ್ರಾಕ್ಟೀಸ್ ಮಾಡಿ. ಎರಡನೇದ್ದು, ನೀವು ಏನನ್ನೂ ಬರೆಯಬೇಡಿ, ಪಾಯಿಂಟ್ ಮಾತ್ರ ಬರೆಯಿರಿ, ಆ ಪಾಯಿಂಟನ್ನು ನೀವು ಎನ್ಲಾರ್ಜ್ ಮಾಡ್ತಾ ಹೋಗಿ. ಆಯ್ತಲ್ಲ? ಇಲ್ಲಿ ನಾನು ಮೊದಲನೆಯ ಕ್ಯಾಂಪಿಗೆ ಸೇರಿದವನು.
Okay okay.
ಯಾಕಂದರೆ ಮೊದಲು ಭಾಷಣವನ್ನು 15 ನಿಮಿಷದ ಭಾಷಣವನ್ನು ಬರೆದು ಅದಾದಮೇಲೆ 4-5 ಸತಿ ಓದಿದ ಮೇಲೆ ಅದರಲ್ಲಿ ಬೇಡದ ತುಣುಕುಗಳನ್ನು ಕಟ್ ಮಾಡಿದಾಗ 10 ನಿಮಿಷಕ್ಕೆ ಬರುತ್ತೆ. ಈ 10 ನಿಮಿಷ 11 ನಿಮಿಷ ಇದ್ರೂ ಪರವಾಗಿಲ್ಲ, 12 ನಿಮಿಷ ಇದ್ರೂ ಪರವಾಗಿಲ್ಲ. ಯಾಕಂದರೆ ಸಭೆಗೆ ಹೋದಾಗ ಮತ್ತು ಸ್ಟೇಜಿಗೆ ಹೋದಾಗ ಒಂದು 10 ಸೆಂಟೆನ್ಸ್ ಮರ್ತು ಹೋಗ್ತದೆ. ಅದರಿಂದಾಗಿ ಇಷ್ಟೇ ಸಾಕು ಅಂತ 12 ನಿಮಿಷ ಪ್ರಿಪೇರ್ ಮಾಡಿ ನೀವು ಅದನ್ನು ಸ್ಟೇಜಿಗೆ ಹೋಗ್ಬೋದು. ಇಲ್ಲಿ ಕೆಲವರ ವಾದ ಏನಿದೆ ಅಂತಂದರೆ, ನಾನು ನನ್ನ ಭಾಷಣವನ್ನು ಬರೆದು ಅದನ್ನು ನಾನು ಪ್ರಾಕ್ಟೀಸ್ ಮಾಡುವಂಥ ಸಮಯದಲ್ಲಿ ಸ್ಟೇಜಿಗೆ ಹೋದಾಗ ಯಾವುದೋ ಒಂದು ವಾಕ್ಯ ಮರ್ತು ಹೋಯಿತು ಅಂತಂದರೆ ಅಲ್ಲಿಗೆ ನನ್ನ ಭಾಷಣ ನಿಂತೋಗುತ್ತೆ. ಯಾಕಂದರೆ ಮನಸ್ಸಿನಲ್ಲಿ ನಾನು ತಡ್ಕಾಡ್ತಾ ಇರ್ತೀನಿ, ಅದು ಯಾವುದು ವಾಕ್ಯ ಅಂತ ಅಲ್ವಾ? ಅದರ ಬದಲು ಪಾಯಿಂಟ್ ಇದ್ದರೆ ನೀವು ಮುಂದಕ್ಕೆ ಹೋಗ್ತಾ ಇರ್ಬೋದು. ಆದರೆ ನಾನು ಹೇಳೋದೇನು ಅಂತಂದರೆ, ಮೊದಲು ನೀವು ಪ್ರಿಪ್ರೇಷನ್ ಮಾಡಬೇಕು, ಪ್ರಾಕ್ಟೀಸು ಮಾಡಬೇಕು. ನೋಡಿ, ಮುಂದಿನ ದಿನಗಳಲ್ಲಿ ನೀವು ಒಬ್ಬ ದೊಡ್ಡ ಭಾಷಣಕಾರ ಆಗಬೇಕು ಮತ್ತು ಯಾವುದೇ ವಿಚಾರವಾಗಿ ಎಷ್ಟು ಸಮಯವೂ ಕೂಡ ಮಾತನಾಡಲಿಕ್ಕೆ ನಿಮಗೆ ಶಕ್ತಿ ಇದೆ ಅಂತಂದರೆ ಅದು ಹಿಂದಿನ ದಿನಗಳಲ್ಲಿ ನೀವು ಮಾಡಿದ ಪ್ರಿಪ್ರೇಷನಿಂದ ಬಂದಂಥದ್ದು. ಪ್ರತಿ ಸತಿನೂ ನಾನು ಆಶು ಭಾಷಣ ಸ್ಪರ್ಧೆ ಥರ ಮಾತಾಡ್ತೀನಿ ಅಂತಂದರೆ ನಮ್ಮ ಭಾಷಣ ಕಲೆ ಮತ್ತು ಅದರ ಡೆಲಿವರಿ ಇಂಪ್ರೂವ್ ಆಗೋದೇ ಇಲ್ಲ. ಇದಾಯಿತು. ಈಗ ಮೂರನೇದ್ದು, ಮೊದಲನೇದ್ದು ಹೇಳಿದೆ ಉತ್ಸಾಹ, ಎರಡನೇದ್ದು ಪ್ರಿಪ್ರೇಷನ್, ಮೂರನೇದ್ದು ಬಹಳ ಇಂಪಾರ್ಟೆಂಟ್, ನಮ್ಮಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನು ಜನ್ರೇಟ್ ಮಾಡ್ಕೊಳ್ಳುವಂಥದ್ದು. ನಾನು ಬಹಳ ದೊಡ್ಡ ದೊಡ್ಡ VIPಗಳನ್ನು ನೋಡಿದ್ದೇನೆ. ಅವ್ರಿಗೆ ಹೋಗಿ ಹೇಳ್ತೀನಿ, ಸರ್ ನಮ್ಮ ಫಂಕ್ಷನಿಗೆ ನೀವು ಚೀಫ್ ಗೆಸ್ಟಾಗಿ ಬರಬೇಕು. ಅವ್ರು ಹೇಳ್ತಾರೆ, ನಾನು ಚೀಫ್ ಗೆಸ್ಟಾಗಿ ಬರ್ತೇನೆ, ಆದರೆ ನನಗೆ ಮಾತಾಡ್ಲಿಕ್ಕೆ ಮಾತ್ರ ಹೇಳಬಾರ್ದು. ಯಾಕಂದರೆ ನೀವು ಮಾತಾಡಲಿಕ್ಕೆ ಹೇಳ್ತೇನೆ ಅಂತಂದರೆ ಈಗಲೇ ನಾನು ಬರಲ್ಲ ಅಂತ ಹೇಳ್ಬಿಡ್ತೀನಿ. ಮತ್ತು ಅವರು ಅಲ್ಲಿ ಕ್ಲೀನಾಗಿ ಹೇಳ್ತಾರೆ, ನೀವು ಮಾತಾಡಲಿಕ್ಕೆ ಮಾತಾಡು ಅಂತ ಹೇಳೋದಂಥ ಡೌಟ್ ಬಂದುಬಿಟ್ರೆ ನಾನು ಎದ್ದೋಗ್ಬಿಡ್ತೀನಿ ಅಂತ. ಯಾಕಂದರೆ ಅವರಿಗೆ ಸ್ಟೇಜಲ್ಲಿ ಕೂತ್ಕೊಳ್ಬೋದು, ಆದರೆ ಮಾತಾಡ್ಲಿಕ್ಕೆ ಬರೋದಿಲ್ಲ. ಆದ್ದರಿಂದ ಆ ಕಾನ್ಫಿಡೆನ್ಸನ್ನು ಡೆವಲಪ್ ಮಾಡಬೇಕು. ಈಗ ನನಗೆ ಇದೊಂದು ಸೈಕಲ್ಲು, ನನಗೆ ಸೆಲ್ಫ್ ಕಾನ್ಫಿಡೆನ್ಸ್ ಇಲ್ಲ ಅಂತ ನಾನು ಸ್ಟೇಜಿಗೆ ಹೋಗ್ತಾ ಇಲ್ಲ, ಸ್ಟೇಜಿಗೆ ಹೋಗ್ತಾ ಇಲ್ಲ ಯಾಕಂದರೆ ಸೆಲ್ಫ್ ಕಾನ್ಫಿಡೆನ್ಸ್ ಇಲ್ಲ. ಸೊ ಇದನ್ನು ಎಲ್ಲೋ ಒಂದು ಕಡೆ ಬ್ರೇಕ್ ಮಾಡಬೇಕು. ವಿಲಿಯಂ ಜೇಮ್ಸ್ ಅಂತ ಒಂದು ದೊಡ್ಡ ಸೈಕಾಲಜಿಸ್ಟ್ ಇದ್ದರು ಅಮೇರಿಕಾದಲ್ಲಿ. ಅವರೇನು ಹೇಳಿದ್ರು ಅಂತಂದರೆ, ನಿಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬರಬೇಕು ಅಂತಂದರೆ you have to pretend self confidence.
S,
ಅಂದರೆ ನಾವು ಹೇಳೋದು, ನನ್ನ ಭಾಷೆಯಲ್ಲಿ ಹೇಳೋದು, fake it before you make it. ಅಂದರೆ ಯಾವುದನ್ನು ನೀವು ನನ್ನಲ್ಲಿ ಇದೆ ಎಂದು ನೀವು ಆ್ಯಕ್ಟಿಂಗ್ ಮಾಡ್ತೀರೋ ಅದು ಮುಂದೆ ನಿಜ ಆಗೋಗುತ್ತೆ. ಆದ್ದರಿಂದ ನೀವೇನು ತಿಳ್ಕೊಬೇಕು, ನಾನು ಸ್ಟೇಜ್ಗೆ ಹೋಗ್ತಾ ಇದ್ದೇನೆ, ಮಾತಾಡ್ತಾ ಇದ್ದೇನೆ ಅಂತ ಮನಸ್ಸಿನಲ್ಲಿ ಕಲ್ಪಿಸ್ಕೊಂಡು ಸ್ಟೇಜ್ಗೆ ಹೋಗಬೇಕು. ನಿಮಗಿರುವಂತಹ ಡಿಫಿಡೆನ್ಸು, ನಿಮಗಿರುವಂತಹ ಕೀಳರಿಮೆಯನ್ನು ಯಾರಿಗೂ ಕಾಣಿಸ್ಲಿಕ್ಕೆ ತೋರಿಸ್ಬಾರ್ದು. ಹಾಗೆ ಮಾತಾಡಿ ಮಾತಾಡಿ ಅಭ್ಯಾಸ ಆಗೋಗುತ್ತೆ.
ಇದು ತುಂಬ ವರ್ಷಗಳಿಂದ ನಂಗೆ ಇದು ಈ ಪಾಯಿಂಟ್ ಸಿಕ್ಕಿತ್ತು ಸರ್ ನನಗೆ, ಏನೋ ನೀವು ಆ್ಯಕ್ಟ್ ಮಾಡಿ ಅಂತ. ನಾನು ಇವತ್ತೇನೋ ಸ್ವಲ್ಪ ಮಾಡಿದ್ದೀನಿ ಅಂದರೆ, ಸ್ವಲ್ಪ ಚಿಕ್ಕ ಪುಟ್ಟದಾಗಿ ಮಾತಾಡ್ತೀನಿ ಅಂದರೆ ಇಲ್ಲಿಂದ ಶುರು ಮಾಡಿದ್ದು. ಹಿಂಗೆ ಬಂದು ಹಿಂಗೆ ನಿಂತ್ಕೊಂಡು ಎಲ್ಲರನ್ನ ಹಿಂಗೆ ನೋಡೋದು ಆರಾಮಾಗಿ, ಅಂದರೆ ಒಳಗಡೆ ಎಷ್ಟು ಧೈರ್ಯ ಇದೆ ಅಂತ ಅನ್ಬೇಕು, ಒಳಗಡೆ ಎಷ್ಟೇ ಡಬ ಡಬ ಅನ್ಲಿ, ಬಟ್ ಹಿಂಗೆಲ್ಲ ನೋಡಿ ಆಮೇಲೆ ನಾವು ನೋಡ್ತಿದ್ದಂಗೆ ಜನ ಸೈಲೆಂಟ್ ಆಗ್ಬಿಡ್ತಾರೆ. ಸೊ ಆ ಥರದ್ದೆಲ್ಲ ಇರ್ತವೆ. Yeah, please sir.
ಆಮೇಲೆ ಡೇಲ್ ಕಾರ್ನಿಗಿಯವರು ಮತ್ತೊಂದು ಫಾರ್ಮುಲಾ ಕೊಟ್ಟಿದ್ದಾರೆ, ನಾನು ಭಾಳ ಖುಷಿಯಿಂದ ಹೇಳ್ತಾ ಇದ್ದೇನೆ. ಏನು ಅಂತಂದರೆ, ನೀವು ಗೌರೀಶ್ ಅಕ್ಕಿಯವ್ರನ್ನ ನಾನು ಚೀಫ್ ಗೆಸ್ಟಾಗಿ ನರ್ಸರಿ ಸ್ಕೂಲಿಗೆ ಕರಿತೀನಿ. ಹೇಗೆ ಮಾತಾಡ್ತೀರಿ? ಹಿಟ್ಲರ್ ಥರ ಮಾತಾಡ್ತೀರಿ ನರ್ಸರಿ ಸ್ಕೂಲಲ್ಲಿ. ಅದೇ ಗೌರೀಶ್ ಅಕ್ಕಿಯವ್ರನ್ನ ಬೆಂಗಳೂರು ಯೂನಿವರ್ಸಿಟಿ ಕಾನ್ವೊಕೇಶನ್ ಕರೆದ್ರೆ ಆಗ ಒಂಥರ ಭಯ, ಇಲ್ಲಿ ಯಾರೋ ಪ್ರಶ್ನೆ ಕೇಳಿಬಿಡ್ತಾರೆ, ನಾನು ಹೇಳಿದ್ರೆ ತಪ್ಪು ಕಂಡು ಹಿಡಿತಾರೆ ಅಂತ ಅಲ್ವಾ? ಆದ್ದರಿಂದ ನಾವು ಏನು ಯೋಚನೆ ಮಾಡಬೇಕು ಅಂದರೆ, ನಮ್ಮ ಮುಂದೆ ಕೂತವರೆಲ್ಲ ಸಣ್ಣ ಮಕ್ಕಳು ಅಂತ ತಿಳ್ಕೊಬೇಕು. ಚೆನ್ನಾಗಿ ಬರುತ್ತೆ, ಆಗ ಚೆನ್ನಾಗಿರುವಂತಹ ವಾಗ್ಝರಿ ಹೊರಗೆ ಬರುತ್ತೆ ಒಂದು. ಎರಡನೇದು ಭಾಳ ಇಂಟ್ರೆಸ್ಟಿಂಗ್ ಇರುವಂಥದ್ದು, ನೀವೇನು ಯೋಚನೆ ಮಾಡಬೇಕು ಅಂತಂದರೆ, ನಿಮ್ಮ ಮುಂದೆ ಕೂತವರೆಲ್ಲ ಒಂದು ದೊಡ್ಡ ಗ್ರೂಪಾಗಿ ನಿಮ್ಮ ಹತ್ರ ಬಂದಿದ್ದಾರೆ, ಅಷ್ಟೂ ಜನ ನಿಮಗೆ ದುಡ್ಡು ಕೊಡಬೇಕು. ಅವರೆಲ್ಲ ದಯವಿಟ್ಟು ಸ್ವಲ್ಪ ಸಮಯ ಜಾಸ್ತಿ ಕೊಡಿ ಅಂತ ಪ್ರಾರ್ಥನೆ ಮಾಡಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದಾರೆ ಅಂತ ತಿಳ್ಕೊಂಬಿಟ್ರೆ ಧೈರ್ಯ ಬರುತ್ತೆ ಅಲ್ವಾ? ಇದು ನಾವು ಮಾಡಬೇಕಾಗಿರುವಂಥ ಒಂದು ಆ್ಯಕ್ಟಿಂಗ್. ಸೊ ಇದಕ್ಕೆ ನಾವು ಹೇಳೋದು ಆ್ಯಕ್ಟ್ ಕಾನ್ಫಿಡೆಂಟ್. ನಾಲ್ಕನೇದ್ದು ನಾನು ಹೇಳ್ತಾ ಇರೋದು ಪ್ರಾಕ್ಟೀಸ್. ಅಲ್ಲಿ ಪ್ರಿಪರೇಷನ್ ಅಂತ ಹೇಳಿದೆ, ಇಲ್ಲಿ ಪ್ರಾಕ್ಟೀಸ್ ಅಂತ ಹೇಳ್ತಾ ಇದ್ದೇನೆ. ಪ್ರಿಪ್ರೇಷನ್ನಿಗೂ ಪ್ರಾಕ್ಟೀಸ್ಗೂ ಅಜಗಜಾಂತರ ವ್ಯತ್ಯಾಸ. ತುಂಬ ಜನ ಪ್ರಿಪೇರ್ ಮಾಡ್ತಾರೆ, ಪ್ರಾಕ್ಟೀಸ್ ಮಾಡೋದಿಲ್ಲ. ಮತ್ತು ಭಾಷಣ ಕಲೆಯನ್ನು ಮಾಡಬೇಕಾದ್ರೆ ನಾವು ಹೇಳೋದು ಮೂರೇ ಮೂರು ಫಾರ್ಮುಲಾ ಇರೋದು. ಒಂದು ಪ್ರಾಕ್ಟೀಸು, ಇನ್ನೊಂದು ಪ್ರಾಕ್ಟೀಸು, ಇನ್ನೊಂದು ಪ್ರಾಕ್ಟೀಸ್. ಯಾಕಂದರೆ ಬೇಕಾದ ಸತಿ ಮಾಡಿ ಅಂತ. ಉದಾಹರಣೆಗೆ ನಿಮ್ಮ ಸ್ಪೀಚು ರೆಡಿಯಾಗಿದೆ, ಅದನ್ನು ನೀವು ಮೊದಲು ನೋಡಿಕೊಂಡು ಕನ್ನಡಿಯ ಮುಂದೆ ಮಾತಾಡ್ತೀರಿ. ಈಗ ಉದಾಹರಣೆ ಕೊಡ್ತೇನೆ, ನಿಮ್ಮನ್ನು ಯಾವುದೋ ಒಂದು ದೊಡ್ಡ ಸಮಾರಂಭಕ್ಕೆ ಕರೆದಿದ್ದಾರೆ.
ಆ ಸಮಾರಂಭದಲ್ಲಿ ಮಾತನಾಡೋದ್ರಿಂದ ನಿಮ್ಮ ಘನತೆ ಮೇಲಕ್ಕೆ ಹೋಗುತ್ತೆ. ನಾಳೆ ದಿವಸ ನಿಮ್ಮನ್ನು ಜನ ಗುರುತಿಸ್ತಾರೆ. ಹಾಗಾದಾಗ ನೀವು ಕಡ್ಡಾಯವಾಗಿ ಪ್ರಿಪೇರ್ ಮಾಡ್ಕೊಂಡು ಹೋಗಲೇಬೇಕಾಗತ್ತೆ. ಅಲ್ಲಿ ಹೋಗ್ಬಿಟ್ಟು ಆ ಆ ಉ ಊ ಅಂತ ಮಾತಾಡಿ, ನೀವು ನೋಡಿದ್ರಲ್ಲ, ಹೆಚ್ಚಿನ ಜನ ಮಾತಾಡೋದು ಹೆಂಗೆ ಅಂತಂದರೆ, ನಾನು ಬೆಂಗಳೂರಿನಿಂದ ಬಂದಿದ್ದೇನೆ, ಈಗ ಸದ್ಯಕ್ಕೆ ನಾನು ಬೆಂಗಳೂರಿನಲ್ಲಿ ಪದ್ಮನಾಭನಗರದಲ್ಲಿ ಮನೆ ಮಾಡಿದ್ದೇನೆ, ಮತ್ತು ಮೈಸೂರಿನಿಂದ ನಮ್ಮ ಸ್ನೇಹಿತರು ಭಾಳ ಜನ ಬಂದಿದ್ದಾರೆ, ಹೀಗೆ ಆ ಆ ಅಂತ ಸೇರಿಸ್ಕೊಂಡು ಹೋಗೋದು. ಇದಕ್ಕೆ ನಾವು ಹೇಳೋದು ವರ್ಬಲ್ ಪಾಸಸ್ ಅಂತ. ಅಂದರೆ ಮುಂದಿನ ವಾಕ್ಯ ಬರೋದಕ್ಕೆ ಇದು ಪೀಠಿಗೆ. ಇವೆಲ್ಲ ಕೆಟ್ಟ ಅಭ್ಯಾಸಗಳು ಮಾತಾಡಬೇಕಾದ್ರೆ. ಮಾತನಾಡುವಾಗ ಮಧ್ಯದಲ್ಲಿ ಯಾವ ವರ್ಬಲ್ ಪಾಸು ಬರುವ. ಇನ್ನು ಕೆಲವರು ಮತ್ತು ಮತ್ತು ಹಾಗೂ ಹೀಗೂ ಅಂತ ಸೇರಿಸ್ತಾ ಇರ್ತಾರೆ. ಅಂದರೆ ಆ ಮತ್ತು ಅಂತ ಹೇಳುವಂಥ ಸಮಯದಲ್ಲಿ ಅವರು ಮುಂದಿನ ವಾಕ್ಯವನ್ನು ಮನಸ್ಸಿನಲ್ಲಿ ರೂಢಿಸಿಕೊಳ್ತಾ ಇದ್ದಾರೆ, ಮೂಡಿಸ್ಕೊಳ್ತಾ ಇದ್ದಾರೆ. ಇವೆಲ್ಲ ತಪ್ಪು. ಒಂದೊಂದು ವಾಕ್ಯ ಬರುತ್ತೆ ಅಂದರೆ ನೀಟಾಗಿ ಬರ್ತಾ ಇರಬೇಕು. ಅದಕ್ಕೆ ನೀವು ಪ್ರಿಪ್ರೇಷನ್ ಮಾಡಬೇಕು ಮೊದಲು. ಈಗ ನನ್ನ ವಯಸ್ಸಿನಲ್ಲಿ ನನಗಿರುವಂಥ ಪ್ರಾವೀಣ್ಯತೆಯಲ್ಲಿ, ನನಗಿರುವ ಸೀನಿಯಾರಿಟಿಯಲ್ಲಿ, ನನಗಿರುವಂಥ ಒಂದು ಎಕ್ಸ್ಪೀರಿಯನ್ಸಿಂದಾಗ ನಾನೇನು ಮಾಡ್ತೀನಿ ಅಂತಂದರೆ, ಯಾವುದೇ ಸಮಾರಂಭಕ್ಕೆ ಹೋದರೂ ಕೂಡ ನನ್ನ ಹೆಸರು ಪ್ರಿಂಟಾಗಿ ಒಂದು ವಾರ, 10 ವಾರ, 10 ದಿವಸ, 20 ದಿವಸ, ಒಂದು ತಿಂಗಳು ಆಗಿರುತ್ತೆ. ಮಂಗಳೂರು ಯೂನಿವರ್ಸಿಟಿ ಆಗಲಿ, ಅಥವಾ ಗುಜರಾತ್ ಹೈಕೋರ್ಟ್ ಆಗಲಿ, ಕೇರಳ ಹೈಕೋರ್ಟ್ ಆಗಲಿ, ಕರ್ನಾಟಕ ಹೈಕೋರ್ಟ್ ಆಗಲಿ, ನಾನು ಪಕ್ಕದಲ್ಲಿ ಕೂತಿರುವ ಚೀಫ್ ಜಸ್ಟಿಸ್ ಹತ್ರ ಕೇಳ್ತೇನೆ, ಸರ್ ಯಾವ ಸಬ್ಜೆಕ್ಟು? ಅವ್ರು ಹೇಳ್ತಾರೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್. ಮತ್ತು ಅವ್ರ ಹತ್ರ ಕೇಳ್ತೀನಿ ಎಷ್ಟು ಸಮಯ? ಅವ್ರು ಹೇಳ್ತಾರೆ 2 ಗಂಟೆ. ನಾನು ನನ್ನ ಪರಿಚಯ ಭಾಷಣ ಆಗುವ ಸಮಯದಲ್ಲಿ ನನ್ನ ಮನಸ್ಸಿನಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ತೇನೆ, 2 ಗಂಟೆ ಸ್ಟ್ರೆಸ್ ಮ್ಯಾನೇಜ್ಮೆಂಟು, ಅದಕ್ಕಿರೋದನ್ನು ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಅದಕ್ಕೆ ಬೇಕಾದಂಥ ಹಾಸ್ಯಾಸ್ಪದವಾದಂಥ ಸನ್ನಿವೇಶಗಳನ್ನು, ಅನೆಕ್ಡೋಟ್ಗಳನ್ನು ಜೋಡಿಸ್ಕೊಳ್ತೇನೆ. ಎಲ್ಲವನ್ನು ನಾನು ಮಾಡ್ಕೋತೀನಿ. ಇದು ಬಂದದ್ದು ಎಷ್ಟೋ ವರ್ಷಗಳ ಒಂದು ಅನುಭವದಿಂದ. ಇದನ್ನು ಭಾಳ ಜನ ಯಂಗ್ಸ್ಟರ್ಸ್ ಏನು ತಿಳ್ಕೊತಾರೆ, ನಾನು ಉದಾಹರಣೆ ಕೊಟ್ಟಾಗ ನಾವು ಇದೇ ಥರ ಮಾಡ್ತೀವಿ, ಆಗೋದಿಲ್ಲ. ಮೊದಲು ಪ್ರಾಕ್ಟೀಸ್ ಆಗಬೇಕು, ಪ್ರಿಪೇರ್ ಆಗಬೇಕು. ಇವತ್ತಿಗೂ ನಾನು ಹೇಳ್ತೇನೆ, ಯಾವುದಾದ್ರೂ ಹೊಸ ವಿಚಾರವನ್ನು ಮಾತಾಡಬೇಕಾದಾಗ ನನಗೂ ಅಷ್ಟೇ ಮುಜುಗರ, ಕಷ್ಟ ಆಗುತ್ತೆ. ಉದಾಹರಣೆ ಕೊಡ್ತೇನೆ, ಒಮ್ಮೆ ಡೆಲ್ಲಿಯಲ್ಲಿ ಇಂಡಿಯನ್ ಪೇಂಟ್ಸ್ ಅಸೋಸಿಯೇಷನ್ ಅವರು ಕರೆದ್ರು, ನೀವು ನಂಬಲಿಕ್ಕಿಲ್ಲ. ನನಗೊಂದು ಟಾಪಿಕ್ ಕೊಟ್ಟರು, emerging trends in painting industry ಅಂತ ಕೊಟ್ಟರು.
ಓ ಓಕೆ.
ನಾನು medical doctor, personality development trainer, emerging trends in the painting industry ನನಗೇನು ಗೊತ್ತು? 10 ದಿವಸ ಟೈಮ್ ಕೊಟ್ಟಿದ್ದರು, ಬೇಕಾದಷ್ಟು ರಿಸರ್ಚ್ ಮಾಡಿ ರೆಡಿ ಮಾಡ್ಕೊಂಡು ಹೋದೆ. ಆದರೆ ತುಂಬ ಟೆನ್ಷನ್ ಇತ್ತು, ಯಾಕಂದರೆ ಹೊಸ ವಿಚಾರವಾಗಿ ಮಾತಾಡ್ತಾ ಇದ್ದೇನೆ. ಭಾಷಣ ಆದಮೇಲೆ ಎಲ್ಲರೂ ಬಂದು ನನಗೆ ಕೈ ಕುಲುಕಿ ಹೇಳಿದ್ರು, ಭಾಳ ಚೆನ್ನಾಗಿ ಮಾತಾಡಿದ್ರಿ, ನಮ್ಗೆ ಗೊತ್ತಿಲ್ಲದ ವಿಚಾರಗಳನ್ನು ಸುಮಾರು ಹೇಳಿದ್ರಿ ಅಂತ. ಅಂದರೆ ಪ್ರಿಪ್ರೇಷನ್ ಮಾಡ್ಕೊಂಡು ಹೋಗಿದ್ದೆ. ಹೊಸದಾಗಿ ಹೊಸ ವಿಚಾರವನ್ನು ಮಾತಾಡಬೇಕಾದ್ರೆ ಪುನಃ ಪ್ರಿಪ್ರೇಷನ್ನು ಪ್ರಾಕ್ಟೀಸ್ ಆಗಲೇಬೇಕು.
ಎಸ್ ಎಸ್
ಆಮೇಲೆ ಇನ್ನೂ ಒಂದು ವಿಚಾರ, ಹಳೆಯ ಕಾಲದಲ್ಲಿ ಮಾಡಿದ ಪ್ರಾಕ್ಟೀಸಿಂದಾಗಿ ನಿಮಗೆ ಸುಮಾರು ವಿಚಾರಗಳು ಈಸಿಯಾಗಿ ಬರ್ತವೆ, ವಾಕ್ಯಗಳು ಮೊದಲೇ ರೆಡಿ ಇರ್ತವೆ ನಿಮ್ಮ ಹತ್ರ.
Correct correct.
ಅದರಿಂದ ಮಾತಾಡೋದು ಈಸಿಯಾಗಿ ಹೋಗುತ್ತೆ. ಈಗ ಪ್ರಾಕ್ಟೀಸ್ ಮಾಡೋದು ಹೇಗೆ ಅಂತಂದರೆ, ಮೊದಲು ಬರೆದದ್ದನ್ನು 10 ಸತಿ ಕನ್ನಡಿಯ ಮುಂದೆ ಓದುವುದು. ಅದಾದಮೇಲೆ ಆ ಬರೆದ ಒಂದು ಪುಟವನ್ನು, ಪೇಜನ್ನು ತೆಗೆದು ಸೈಡಲ್ಲಿಟ್ಟು, ನಾನು ಈಗ ಒಂದು 3-4 ನಮ್ಮ ನಮ್ಮ ಸ್ನೇಹಿತರೊಡನೆ ಕೂತ್ಕೊಂಡು ಅದನ್ನು ಡೆಲಿವರಿ ಮಾಡೋದು, ಮತ್ತು ಅವ್ರ ಥರ ಕೇಳೋದು, ಎಲ್ಲಿ ತಪ್ಪು ಮಾಡಿದ್ದೀನಿ, ಯಾವ ವಾಕ್ಯ ಚೇಂಜ್ ಮಾಡಬೇಕೆಲ್ಲ ಕೇಳೋದು. ಈ ಥರ ಒಂದು 15, 20, 25 ಸತಿ ಪ್ರಾಕ್ಟೀಸ್ ಮಾಡಿದ ಮೇಲೆ ಸ್ಟೇಜಿಗೆ ಹೋಗಬೇಕು. ಸೊ ಅದರಿಂದಾಗಿ ಭಾಷಣಕಾರರಿಗೆ 4, 1 ನಮಗೆ ಎಂತೂಸಿಯಾಸಮ್ ಇರಬೇಕು, 2 ಪ್ರಿಪ್ರೇಷನ್ ಆಗಬೇಕು, ಮೂರನೇದ್ದು ಆ್ಯಕ್ಟಿಂಗ್ ಕಾನ್ಫಿಡೆಂಟ್, ನಾಲ್ಕನೇದು ಪ್ರಾಕ್ಟೀಸ್ ಆಗಬೇಕು.
ಎಸ್, ಭಾಳ ಚೆನ್ನಾಗಿ ಹೇಳಿದ್ರಿ sir. This was wonderful. So ಒಬ್ಬ ಉತ್ತಮ ಭಾಷಣಕಾರನಾಗಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ಭಾಳ ಚೆನ್ನಾಗಿ ಹೇಳಿದರು. ಇಷ್ಟು ನೀವು ಅಂದರೆ ಇದನ್ನೆಲ್ಲ ಮನವರಿಕೆ ಮಾಡ್ಕೊಂಬಿಟ್ರೆ, ಇದನ್ನೆಲ್ಲ ನೀವು ಅಳವಡಿಕೆ ಮಾಡ್ಕೊಂಬಿಟ್ರೆ ಬಹುಶಃ ನಿಮ್ಮನ್ನು ತಡೆಯೋರು ಯಾರೂ ಇಲ್ಲ ಅಂತ ಅನ್ಸುತ್ತೆ.